ಇವತ್ತಿನ ವಿಶೇಷ ದಿನವಾಗಿರುವಂತಹ ಗುರುಪೂರ್ಣಿಮೆಯ ದಿನದಂದು ನಾನು ನನ್ನ ಪ್ರೀತಿಯ ಗುರುವಾಗಿರುವಂತಹ, ಗುರುಮಾತೆಯಾಗಿರುವಂತಹ ನನ್ನ ಶ್ರೀದೇವಿ ಅಮ್ಮನಿಗೆ ನಾನು ಹೃದಯಪೂರ್ವಕವಾಗಿ, ಹೃದಯಾಂತರಾಳದಿಂದ, ಪ್ರೀತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಅಮ್ಮ, ನೀವು ನನ್ನ ಜೀವನದಲ್ಲಿ ಬೆಳಕಾಗಿ ಬಂದ್ರಿ, ನನ್ನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳಿಗೆ ವಿರಾಮವಾಗಿ ಬಂದ್ರಿ, ಎಲ್ಲ ದುಃಖಗಳಿಗೆ ನಿವಾರಣೆಯಾಗಿ ಬಂದ್ರಿ. ನಿಜವಾಗ್ಲೂ ನೀವು ಬರದೇ ಇದ್ದಿದ್ದರೆ ನನ್ನ ಜೀವನ ಹೇಗಿರ್ತಿತ್ತು ಅಂತ ನೆನೆಸ್ಕೊಂಡ್ರೆ ಇವಾಗಲೂ ನನಗೆ ಆಶ್ಚರ್ಯ ಅನಿಸುತ್ತೆ. ಯಾಕೆಂದರೆ ಅಷ್ಟು ನೋವಲ್ಲಿ ನಾನಿದ್ದೆ, ಅಷ್ಟು ನಾನು ಗೊಂದಲಗಳಲ್ಲಿದ್ದೆ, ಸಮಸ್ಯೆಗಳಲ್ಲಿ ಸಾಕಷ್ಟು ನಾನು ದುಃಖದಲ್ಲಿ ಮುಳುಗಿ ಹೋಗಿದ್ದೆ. ಅಂತಹ ಒಂದು ನನ್ನ ಜೀವನದಲ್ಲಿ ನೀವು ಬೆಳಕಾಗಿ ಬಂದ್ರಿ. ಹೇಳಬೇಕು ಅಂತ ಹೇಳಿದರೆ, ನನ್ನೊಳಗಡೆ ಇರುವಂತಹ ಏನೆಲ್ಲ ಕಲೆಗಳು, ವಿಶೇಷತೆಗಳು ಎಲ್ಲವೂ ಇದೆಯೋ ಅದೆಲ್ಲವನ್ನು ನಾನು ನನ್ನ ಬಾಲ್ಯದಲ್ಲಾಗಿರುವಂತಹ ಕಹಿ ಘಟನೆಗಳಿಂದ ಯಾವುದನ್ನು ಕೂಡ ನಾನೊಂದು ಮನಸ್ಸು ಮಾಡ್ತಿರಲಿಲ್ಲ, ಪ್ರಯತ್ನಗಳನ್ನು ಮಾಡ್ತಿರಲಿಲ್ಲ. ಎಲ್ಲಿ ಯಾರಾದರೂ ಏನಾದ್ರು ಅಂದ್ಕೊಂಡ್ಬಿಡ್ತಾರೋ, ಎಲ್ಲಿ ಅವಮಾನ ಆಗ್ಬಿಡುತ್ತೋ, ಎಲ್ಲಿ ತಪ್ಪಾಗೋಗ್ಬಿಡುತ್ತೋ, ಎಲ್ಲಿ ಕಾಲು ಜಾರ್ಬಿಡ್ತೀನೋ, ಎಲ್ಲಿ ಏನಾಗ್ಬಿಡುತ್ತೋ ಅಂತ ಹೇಳಿ ಸಾಕಷ್ಟು ಭಯದಿಂದ ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ಒಂದು ಮಾತಾಡೋದಾಗಿರ್ಬೋದು, ಹೊಸ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಹೊಸ ಪ್ರಯತ್ನಗಳನ್ನು ಮಾಡುವಂತಹದ್ದಾಗಿರ್ಬೋದು, ಈ ಥರದ್ದೆಲ್ಲದರಲ್ಲೂ ನಾನೇನು ಮಾಡ್ತಿದ್ದೆ ಅಂದರೆ ಒಂದು ಸ್ಟೆಪ್ ಮುಂದೆ ಇಡೋಕ್ಕಿಂತ ಹಿಂದೆಯೇ ಇಡ್ತಿದ್ದೆ. ಯಾಕೆ ಬೇಕು ಅಂಥೇಳಿ ನನ್ನ ಪಾಡಿಗೆ ನಾನಿರುವಂಥ ಪ್ರಯತ್ನವನ್ನು ಮಾಡ್ತಿದ್ದೆ. ಆದರೆ ನೀವು ನನ್ನ ಜೀವನದಲ್ಲಿ ಬಂದ್ರಿ. ನಂಗೆ ಅದು ಗೊತ್ತಿಲ್ಲ, ನಂಗೆ ಇದು ಬರಲ್ಲ, ಏನಾಗ್ಬಿಡುತ್ತೋ ಅಂತ ಅಂದ್ಕೊಂಡಿರುವಂಥ ನನ್ನ ಜೀವನದಲ್ಲಿ ಬಂದು ನನ್ನ ಅಂತರಂಗದಲ್ಲಿ ಹುದುಗಿರುವಂಥ ಒಂದು ವಿಶೇಷತೆಯನ್ನು ಹೊರತೆಗೆಯುವಂಥ ಪ್ರಯತ್ನವನ್ನು ಮಾಡಿರುವಂಥ ಒಬ್ಬ ಮಹಾನ್ ಮಹಾನ್ ವ್ಯಕ್ತಿ ನೀವು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಪ್ರೇರಣೆ ಅನ್ನುವಂಥದ್ದು ನಮಗೆ ಸಿಕ್ಕಾಗ ನಾವು ಏನು ಬೇಕಾದರೂ ಸಾಧನೆ ಮಾಡುವಂತಹ ಒಂದು ಛಲ ನಮ್ಮಲ್ಲಿ ಬರುತ್ತೆ. ಅಂತಹ ಒಂದು ಪ್ರೇರಣೆ ಒಬ್ಬ ಗುರುವಿನಿಂದ ಮಾತ್ರ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಸಾಕಷ್ಟು ನಮ್ಮ ಜೊತೆಗಿರ್ತಾರೆ, ನಮ್ಮ ಕುಂದುಕೊರತೆಗಳನ್ನೇ ನೋಡುವಂಥ ಪ್ರಯತ್ನವನ್ನು ಮಾಡ್ತಾರೆ ಹೊರತು ನಿಜವಾದ ಒಬ್ಬ ಗುರು ಅಂತ ಹೇಳಿದರೆ ಆ ಗುರು ಮಾತ್ರ ಈ ರೀತಿ ಪ್ರತಿಯೊಬ್ಬರಲ್ಲೂ ಏನು ಮಾಡ್ತಾನೆ, ತನ್ನ ಒಂದು ಕೆಳಗಿರುವಂತಹವರಿಗೆ ಅವರಲ್ಲಿರುವಂಥ ಟ್ಯಾಲೆಂಟನ್ನು ಗುರುತಿಸುವಂತಹ, ಅದನ್ನು ಮುಂದೆ ತರುವಂಥ ಪ್ರಯತ್ನವನ್ನು ಮಾಡುವಂಥ ವ್ಯಕ್ತಿ ಅಂತ ಹೇಳಿದರೆ ಅದು ಗುರು ಅಂತ ಹೇಳ್ತೀನಿ. ಹಾಗೆ ನನ್ನ ಜೀವನದಲ್ಲಿ ಗುರುಮಾತೆಯಾಗಿ, ಕೋಚಾಗಿ, ಗೈಡಾಗಿ, ಮೆಂಟರಾಗಿ, ಅದರ ಜೊತೆಗೆ ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲಿ ನನಗೆ ಒಂದು ಸ್ಥಾನವನ್ನು ನೀಡಿರುವಂತಹ ಶ್ರೀದೇವಿ ಅಮ್ಮ, ನಾನು ನಿಮಗೆ ಕೋಟಿ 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 ಧನ್ಯವಾದಗಳನ್ನು ಹೇಳ್ತೀನಿ. ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ಯಾಕೆಂದರೆ ನೀವು ನನ್ನ ಜೀವನದಲ್ಲಿ ಬಂದ ಮೇಲೆ ನನ್ನಲ್ಲಿದ್ದ ಭಯ ದೂರ ಆಯಿತು, ದುಃಖ ನಿವಾರಣೆ ಆಯಿತು, ಗೊಂದಲಗಳಾಗಿರ್ಬೋದು, ನೆಗೆಟಿವ್ ಸಂಕಲ್ಪಗಳಾಗಿರ್ಬೋದು, ಎಲ್ಲ ಕೂಡ ಪರಿವರ್ತನೆಯಾಗಿ ನನ್ನ ಜೀವನದಲ್ಲಿ ಮಹಾನ್ ಪರಿವರ್ತನೆಯೇ ಆಗಿದೆ ಅಂತ ನಾನು ಹೇಳ್ತೀನಿ. ಅಷ್ಟೊಂದು ನಾನು ನೀವು ಸಿಕ್ಕ ಮೇಲೆ ಸಂತೋಷವಾಗಿದ್ದೀನಿ, ಬಹಳಷ್ಟು ನನ್ನ ಲೈಫ್ ವಂಡರ್ಫುಲ್ ಆಗಿದೆ ಅಂತ ಹೇಳ್ತೀನಿ. ನಿಮಗೆ ನಿಮ್ಮನ್ನು ಕೊಟ್ಟಿರುವಂಥ ಯೂನಿವರ್ಸಿಗೆ ನಾನು ಅದೆಷ್ಟು ಧನ್ಯವಾದಗಳನ್ನ ಅರ್ಪಿಸಿದ್ರು ಸಾಲದು ಈ ಸಂದರ್ಭದಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಅಮ್ಮ, ನೀವು ಯಾವಾಗಲೂ ಚೆನ್ನಾಗಿರಬೇಕು. ನನ್ನಂತೆ ಸಾಕಷ್ಟು ಜನರ ಬಾಳಲ್ಲಿ ನೀವು ಗುರುವಾಗಿ ಬಂದಿದ್ದೀರಿ. ಎಲ್ರಿಗೂ ದಾರಿಯನ್ನು, ಮಾರ್ಗದರ್ಶನವನ್ನು ತೋರಿಸ್ತಾ ಇದ್ದೀರಿ. ನಿಸ್ವಾರ್ಥವಾಗಿ ನೀವು ಸೇವೆಯನ್ನು ಮಾಡ್ತಾ ಇದ್ದೀರಿ. ನಿಸ್ವಾರ್ಥ ಸೇವೆಯನ್ನು ಮಾಡುವಂತಹ ನಿಮ್ಮ ಈ ಒಂದು ಜೀವನದಲ್ಲಿ ಪ್ರತಿ ಹಂತದಲ್ಲೂ, ಪ್ರತಿ ಹೆಜ್ಜೆಯಲ್ಲೂ ನಿಮಗೆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಸಾಧನೆಯ ಒಂದು ಸಫಲತೆಯನ್ನು ನಿಮಗೆ ನೀಡಲಿ ಅಂತ ಹೇಳಿ ನಾನು ಒಬ್ಬ ಸಣ್ಣ ನಿಮ್ಮ ಮಗಳಾಗಿ ಮತ್ತು ನಿಮ್ಮ ಫಾಲೋವರಾಗಿ ನಾನು ನಿಮಗೆ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ನಿಮಗೆ ಯಾವ ರೀತಿ ನಾನು ನಿಮ್ಮ ಋಣವನ್ನು ತೀರಿಸಬೇಕು ಅಂಥೇಳಿ, ಆದರೆ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಇಡ್ತಾ ಹೋಗುವಂಥ ಒಂದು ಪ್ರಯತ್ನವನ್ನು ಪ್ರತಿದಿನ, ಪ್ರತಿ ಕ್ಷಣ ನನ್ನ ಕೊನೆಯ ಉಸಿರಿರೋವರೆಗೂ ನಾನು ಮಾಡಬೇಕು ಅಂಥೇಳಿ ಸಂಕಲ್ಪವನ್ನು ಮಾಡಿದ್ದೀನಿ. ನಿಮಗೆ ಈ ಸಂದರ್ಭದಲ್ಲಿ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸೋದ್ರ ಜೊತೆಗೆ ಹ್ಯಾಪಿ ಗುರುಪೂರ್ಣಿಮಾ.